ಹಾಯ್, ನನ್ನೆಲ್ಲ ಸ್ನೇಹಿತರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ suma kannadathi. Kannada ರಾಜ್ಯೋತ್ಸವದ ಪ್ರಯುಕ್ತ ನಾವು ಹೋಗ್ತಾ ಇದ್ದೀವಿ gowdagere chamundeshwari ದರ್ಶನ ಪಡೆಯೋದಕ್ಕೆ. ಫೈನಲಿ ಗಾಡಿ ಪಾರ್ಕಿಂಗ್ ಹಾಕಿ ನಾವು ಹೋಗ್ತಾ ಇದ್ದೀವಿ ದರ್ಶನ ಮಾಡೋದಕ್ಕೆ. chamundeshwari ದೇವಸ್ಥಾನಕ್ಕೆ ಸುಮಾರು ಸಲ ಬಂದಿದ್ದೀವಿ. ಹಾಗೆ ಜನನೂ ಜಾಸ್ತಿ ಇದ್ದಾರೆ, ಕಮ್ಮಿನೇ ಆಗ್ತಾ ಇಲ್ಲ. ಅಷ್ಟು ಫೇಮಸ್ ಆಗಿದೆ ನಮ್ಮ chamundeshwari ದೇವಸ್ಥಾನ. ಇಲ್ಲಿಗೆ ಬಂದು ಕಾಯಿ ಕಟ್ಟೋದ್ರಿಂದ ನೀವೇನು ಅಂದ್ಕೊಂಡಿದ್ದೀರೋ ಅದು ನೆರವೇರುತ್ತೆ ಮತ್ತು ಮನೆಯಲ್ಲಿ ಕೂಡ ನೆಮ್ಮದಿ ಸಿಗುತ್ತೆ. ವಯಸ್ಸಾದವರಿಗೂ ಮತ್ತು ಅಂಗವಿಕಲರಿಗೂ ವೀಲ್ ಚೇರ್ ಲಭ್ಯವಿರುತ್ತೆ. ಎಲ್ಲೆಲ್ಲೂ ಜನಸಾಗರನೋ ಸಾಗರ, ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ತೀರ್ಥಸ್ಥಾನ ಮತ್ತು ಕಾಯಿ ಕಟ್ಟೋದಕ್ಕೆ ಟಿಕೆಟ್ ತಗೋಬೇಕಾಗುತ್ತೆ. ನಾವು ಹೋಗ್ತಾ ಇದ್ದೀವಿ ದರ್ಶನ ಮಾಡೋದಕ್ಕೆ. ತುಂಬಾ ರಶ್ ಇರುತ್ತೆ, ಆದರೂ ಅಮ್ಮನ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ಯಪ್ಪ, ನಾವಂತೂ ಸಿಕ್ಕಾಕೊಂಡ್ಬಿಟ್ಟಿದ್ವಿ ಜನಗಳ ಮಧ್ಯೆ. ಅಂತೂ ಇಂತೂ ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ವಿ ವಿಗ್ರಹ ಹತ್ರ. ವಿಗ್ರಹ ಹತ್ರ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ನೋಡಿ ನೀವೇ ಎಷ್ಟು ಜನ ಇದೆ. ಅಮ್ಮನ ಹತ್ರ ಅಲ್ಲೇ ಪೂಜೆ ಮಾಡಿಬಿಟ್ಟು ಬಂದ್ವಿ. ನಾವು ಹೋಗಿದ್ದು ಪ್ರಸಾದ ತಿನ್ನೋದಿಕ್ಕೆ. ಅಲ್ಲೇ ತಟ್ಟೆ ಇಟ್ಟಿರ್ತಾರೆ. ಮತ್ತು ನಾವು ಪುನಃ ತೊಳ್ಕೊಂಡು ನಾವು ಹೋಗಿದ್ದೆ ಪ್ರಸಾದ ಸೇವಿಸೋಕ್ಕೆ. ಇಲ್ಲಿ ಅನ್ನ ವೇಸ್ಟ್ ಮಾಡಬೇಡಿ ಅನ್ನೋದೊಂದು ಡ್ರಾಯಿಂಗ್ ಬರೆದಿದ್ದಾರೆ, ಸಖತ್ತಾಗಿ ಅರ್ಥ ಆಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.